ನಮಸ್ಕಾರ ಎಲ್ರಿಗೂ. ಯಾಕೆ ವಿಷಯ ಅಂತ ಕೇಳಿದ್ರ, ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ತೊರವಿ ಗ್ರಾಮದ ಮತ್ತೊಬ್ಬರು ಹಿರಿಯ ಕಲಾವಿದರಂತಾನು ಕೂಡ ಹೇಳ್ಬೋದು. ಮತ್ತ ಹಿರಿಯ ಕಲಾವಿದರ ಅನ್ನೋ ಪಕ್ಷನೂ ಕೂಡ ಅಮೋಘ ಸಿದ್ಧನ ಸಂತತಿ ಒಳಗ ತಮ್ಮದೇ ಆದಂತ ಒಂದು ಟ್ರೆಂಡ್ ಸೃಷ್ಟಿ ಮಾಡಿದ್ರು. ಯಾಕಂತಂದ್ರ ಯಕ್ಸಂಬಾ ಸ್ಟೇಜ್ ಮೇಲೆ ಕನ್ನೊಳ್ಳಿ ಗೌಡಪ್ಪ ಅಷ್ಟ ದೊಡ್ಡ ಕಲಾವಿದಾಗಿ ಎಲ್ಲಾ ಮ್ಯಾಳಗಳಿಗೂ ಕೂಡ ಮಾಳಿಂಗರಾಯನ ಸಂತತಿ ಮ್ಯಾಳಗಳಿಗೆ ಟಕ್ಕರ್ ಕೊಡ್ತಿದ್ರು. ಅಂತ ಟೈಮದೊಳಗ ಜೋಡಿ ಕೊಟ್ಟಿರ್ತಕ್ಕಂತ ನಮ್ಮ ತೊರವಿ ಗ್ರಾಮದ ರೇವಣಸಿದ್ದ ಮಾಸ್ತರ್ ಅವರು. ಆ ರೇವಣಸಿದ್ದ ಮಾಸ್ತರ್ ಅವ್ರ ಜೋಡಿ ಒಂದ್ ಸಣ್ಣ ಸಂದರ್ಶನ ಮಾಡ್ಕೊಂಡು ನಿಮಗ್ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಯಾಕಂತಂದ್ರ ಅವ್ರು ಈಗಾಗಲೇ ಸಾಕಷ್ಟು ಕಲಾವಿದರಾಗಿ ಹೊರಹೊಮ್ಮಿದ್ದಾರೆ. ಆ ಕಲಾವಿದರ ಜೀವನ ಯಾವ ರೀತಿ ನಡೀತಾ ಇದೆ, ಹಾಡ್ಕಿ ಪ್ರಾರಂಭ ಐತಿ ಅಥವಾ ಇಲ್ಲ ಅನ್ನುವಂಥದನ್ನ ಅವ್ರ ಜೊತೆ ನಾವು ಮಾತಾಡ್ತಾ ಹೋಗ್ತೀವಿ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ಸರ್, ಆರಾಮದ್ರಿ ಸರ್?
ಆರಾಮ್ ನೋಡಿ ಸರ್, ನೀವು ಆರಾಮದ್ರಿ?
ಆರಾಮ್ ಸರ್. ಸರ್, ನೀವು ಮೊದಲ ಅಮೋಘ ಸಿದ್ಧನ ಸಂತತಿ ಒಳಗ ಅಂದ್ರ ಅಮೋಘ ಸಿದ್ಧನ ಮೇಳನ ನೀವು ಪ್ರಾರಂಭ ಮಾಡಿದ್ರಿ. ಅದಕ್ಕಿಂತ ಮುಂಚೆ ಮತ್ತೆ ಯಾವ್ದು ಮೇಳ ಮಾಡಿದ್ರಿ ಅಥವಾ ಅದನ್ನೇ?
ಇಲ್ರಿ ಸರ್, ಮೊದಲಿಗೆ ನಾವು ಮಾಳಿಂಗರಾಯನ ಮೇಳನ ಹಾಡ್ತಿದ್ದೇವ್ರಿ.
ಹಾ ಹಾ
ನನ್ಕಿಂತಲೂ ನಮ್ಮ ಮನೆಯೊಳಗೆ ಪೂರ್ವಕವಾಗಿ ನಮ್ಮ ಅಣ್ಣವ್ರು ಹಾಡ್ತಿದ್ರಿ.
ಹಾ ಹಾ
ನಮ್ಮ ಅಣ್ಣವ್ರು ಹಾಡ್ತಿದ್ರಿ. ನಮ್ಮ ಅಣ್ಣವ್ರು ಹಾಡ್ಕೋತ ಹಾಡ್ಕೋತ ಹಂಗ ನಡೀತಿರೋದು. ನಾನು ಒಬ್ಬ ಬಾಲ್ಯ ಕಲಾವಿದ್ರಿ.
ಹ್ಮ್ ಹ್ಮ್
ಆದ್ರ ಡೊಳ್ಳಿನ ಪದದೊಳಗೆ ಬಾಲ್ಯ ಕಲಾವಿದಲ್ಲ. ನಾ ಪ್ರಥಮದಲ್ಲಿ ನಾಟಕಕಾರ.
ಹಾ ಹಾ ರೀ. ಅಂದ್ರೆ ನಾಟಕನೂ ಮಾಡಿದ್ರಿ?
ಹೌದ್ರಿ, ಸುಮಾರು ಏನಿಲ್ಲ ಅಂದ್ರೆ ಒಂದ್ 15 ನಾಟಕ ಮಾಡೀನ್ರಿ ನಾನು.
ಹಾ ಹಾ ಹಾ
ಆಮೇಲೆ ಇದಕ್ಕಿಂತಲೂ ಮೊದಲ 1985ರೊಳಗ್ರಿ, ಅವಾಗೇ ನಾನು ಈ ಕಲೆಯನ್ನ ನನ್ನ ಮನಸ್ಸಿನೊಳಗೆ ಹುಟ್ಕೋತ್ರಿ.
ಈ ಹಾಡ್ಕಿ ಕಲೆ
1985ರಾಗ ಅಂದಾಗ ನನಗೆ 13 ವರ್ಷ ರೀ ಅವಾಗ.
ಹೋ ಹೋ
13 ವರ್ಷ. ಅವಾಗ ನಮ್ಮಲ್ಲಿ ಮೊಹರಂ ಬಾಳ ಜೋರ್ ಆಗ್ತಿತ್ರಿ.
ಹ್ಮ್ ಹ್ಮ್ ರೀ.
ಮೊಹರಂ ಜೋರ್ ಆಗ್ತಿತ್ರಿ. ಆ ಮೊಹರಂ ಪದ ಕಲ್ಸ್ಬೇಕಂತೇಳಿ ನಮ್ಮ ಓಣಿ ಒಳಗೆ ಒಬ್ಬ ಮಾಸ್ತರ್ ಇದ್ರಿ, ಮೈಬೂಬ ಮೊಮಿನ್ ಅಂತೇಳಿ.
ಹಾ ಹಾ ರೀ.
ಏ ಹಾಡತಿತ್ ಬಾ ಅಂತೇಳಿ ಅದನ್ನ 7 ವರ್ಷ ಮಾಡೀನ್ರಿ.
ಹಾ ರೀ. 7 ವರ್ಷನ ಮೊಹರಂ ಪದ ಹಾಡ್ಯಾರಿ?
ಹಾ, 7 ವರ್ಷ ರೀ. ಅಂದ್ರ ವರ್ಷಕ್ಕೆ ಒಮ್ಮೆ ಮೊಹರಂ ಬರುದ್ರಿ ಅದು.
ಹಾ, ಒಂದೇ ಸಲ ಹಾಡೋದು.
ಒಂದೇ ಸಲ ಬರುದ್ರಿ. ಒಂದ್ 3 ದಿನ ಅವು ಕತಾಲ್ ಅಂತ ಬರ್ತಿದ್ರಿ. 3 ದಿವ್ಸ ಕತಾಲ್ ಹಾಡಿ ಬಿಟ್ಟು ಬಿಡವ್ರಿ. ಹಂಗ ಮುಂದ ನಾಟಕ ಮಾಡ್ಕೊತ ಹೊಂಟೇವ್ರಿ, ಸಾಲಿನೂ ಕಲ್ತೇವ್ರಿ. ಮುಂದ ನಮ್ಮ ಅಣ್ಣವ್ರು ಈ ಡೊಳ್ಳಿನ ಪದದೊಳಗ ಅವಾಗ ಅವ್ರದ್ದು ಜೋರ್ ಬಾಳ್ರಿ.
ಹಾ ರೀ.
ನಮ್ಮ ಅಣ್ಣವ್ರದ್ದು ಹಾ, ಫುಲ್ ಟ್ರೆಂಡ್ ದಾಗ ಅಂದ್ರೆ ಏನ್ರಿ, ಇಡೀ ಊರಿಗೆ ಊರೇ ಅವ್ರಿಗೆ ಫಾಲೋವರ್ಸ್ ಇದ್ರಿ.
ಅವಾಗ ಅವ್ರ ಟ್ರೆಂಡ್ ಹಾ ರೀ.
ಅಷ್ಟ ಫೇಮಸ್ ಹಾಡ್ತಿದ್ರಿ ಅವರು. ಹಾಡ್ಕೋತ ಹಾಡ್ಕೋತ ಒಮ್ಮೆ ಏನಾಗ್ಬಿಟ್ಟೈತ್ರಿ, ನಮ್ಮ ಊರಿಗೆ ಜಾತ್ರೆ ಐತ್ರಿ. ಇಲ್ಲಿ ಒಂದು ಜಾತ್ರೆಗೆ ಗೀಗಿ ಪದ ತರ್ಸಿದ್ರಿ.
ಹ್ಮ್ ಹ್ಮ್ ಇಲ್ಲಿ ಲಕ್ಷ್ಮೀ ಜಾತ್ರೆಗೆ?
ಇಲ್ರಿ, ಮರ್ಗಮ್ಮನ ಜಾತ್ರೆ ಐತಿ.
ಹಾ ಹಾ ರೀ.
ಆ ಮರ್ಗಮ್ಮನ ಜಾತ್ರೆಗೆ ಗೀಗಿ ಪದವ್ರನ್ನ ಕರ್ಸಿದ್ರು. ಆ ಗೀಗಿ ಪದ ಹಾಡ್ಲಿಕ್ಕೆ ಯಾರು ಬಂದಿದ್ರಪ್ಪ ಅಂತಂದ್ರ ಅಂದೇವಾಡಿ ಗವಿಸಿ ಮಾಸ್ತರ್ ಬಂದಿದ್ರಿ.
ಹಾ ಹಾ ರೀ, ಅಂದೇವಾಡಿ ಗೈಬಿಸಿ ಮಾಸ್ತರ್.
ಅಂದೇವಾಡಿ ಗೈಬಿಸಿ ಮಾಸ್ತರ್ ಬಂದಿದ್ರು. ಆ ಗೈಬಿಸಿ ಮಾಸ್ತರ್ನು ನಾವು ನೋಡಿದ್ದಿಲ್ರಿ. ಅವಾಗ ನಮ್ಮ ಅಣ್ಣವ್ರಿಗೆ ಗೈಬಿಷನ್ ಪದ ಬೇಕಾಗಿದ್ದು ರೀ ಹಾಡ್ಲಕ್. ಅಂದ್ರ ಗಡಿನಾಡು ಅಂದೇವಾಡಿ ಗೈಬಿಷ ಅಂದ್ರ ಅವನಂತ ಕವಿಗಾರಿನ ಮುಂದೂ ಹುಟ್ಟಂಗಿಲ್ರಿ, ಹಿಂದೂ ಹುಟ್ಟಂಗಿಲ್ರಿ. ಅಂತ ಸಾಹಿತ್ಯಗಾರ್ರಿ ಅವರು. ಅವ್ರು ನಮ್ಮ ಊರಿಗೆ ಬಂದಾಗ ನನ್ನ ರಾತ್ರಿ ಎಬ್ಬಿಸ್ಕೊಂಡು ಬರೀ ಪದ ಬರಿಲಕ್ ಕರ್ಕೊಂಡು ಹೋದ್ರಿ ನನ್ನ.
ಯಾರು?
ಅಂದೇವಾಡಿ ಗವಿಶ್ ಮಾಸ್ತರ್.
ನಮ್ಮ ಅಣ್ಣಗಳು, ನಮ್ಮ ಅಣ್ಣನ ಮ್ಯಾಳಿನವ್ರಿ.
ಹಾ, ಮ್ಯಾಳಿನವ್ರು ಅವ್ರು ಹಾಡುವಂತ ಹಾಡ.
ಹಾಡುವಂತ ಹಾಡ ಮಾಸ್ತರ್ ಬಂದಾನ, ಬುಕ್ಕ ಇಸ್ಕೋತೀವಿ, ಬಡ ಬಡ ಹಾಡ ಬರ್ಕೋ ನೀನು ಅಂದಾಗ ಆಯ್ತಂತ ಹೇಳಿ ನಾ ಹಾಡ ಬರ್ಕೋತ ಫಾಸ್ಟ್ ಬರ್ಬೇಕಲ್ರಿ.
<laughs> ಹ್ಮ್ ಹ್ಮ್
ಫಾಸ್ಟ್ ಫಾಸ್ಟ್ ಬರ್ದ್ರೆ ಅವು ಅಕ್ಷರ ನನಗೆ ಅಷ್ಟೇ ಗೊತ್ತಾಕಿದ್ರು.
<laughs> ನೀವು ಬರೆಯುವಂತ ಅಕ್ಷರ.
ನಾವು ಬರೆಯುವಂತ ಅಕ್ಷರ ನನಗೆ ಅಷ್ಟೇ ಗೊತ್ತಾಕಿದ್ರಿ ಅವು. ಇನ್ನವ್ರು ಓದಿದ್ರ ಗೊತ್ತಾಕಿದಿಲ್ರಿ ಅವು. ಅಲ್ಲಿಂದ ಮಣ್ಣವ್ರು ಆ ಹಾಡ ಕಲಿಬೇಕಂತ ಹೇಳಿ ನನ್ನ ಕರ್ಕೊಂಡ್ರಿ ಅವ್ರು.
ಹ್ಮ್ ರೀ.
ಏನು ಹಾಡ ಬರ್ದಿ, ನಮ್ಗೆ ಏನು ತಿಳಿಲಾಗೈತಿ, ಇದು ಏನ್ ಬರ್ದಿ ಹೇಳು.
ಮತ್ತ ನಿಮ್ಗೆ ಬಂದ್ರ
ನಮಗ ಹೊಳ್ಳಿ ಕೇಳಕ್ ಬಂದ್ರಿ ಅವರು. ಅವಾಗ ನಾ ಅವ್ರಿಗೆ ಆ ಹಾಡಿನ ನುಡಿ ಹೇಳ್ಕೋತ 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 ನನಗೂ ಸ್ಟಡಿ ಆಗ್ಬಿಡ್ತ್ರಿ ಅದು.
ಅದು ಬಾಯ್ಪಾಠ ಆದಂಗ ಆಗ್ಬಿಡ್ತ.
ಹಾನ್ ರೀ, ದಿನ ಅವ್ರ ಜೊತೆ ಅವ್ರ ಕೆಲ್ಸ ಕೊಂಡ್ರವ್ರಿ, ಅವ್ರ ನುಡಿ ಹೇಳಕ್ ಕೊಂಡ್ರವ, ಅವ್ ನನಗೂ ಸ್ಟಡಿ ಆಯ್ತು, ಅವ್ರಿಗೆ ಸ್ಟಡಿ ಆಯ್ತ್ರಿ. ಮುಂದ ಒಂದ್ ದಿವ್ಸ ನಮ್ಮ ಊರಿಗೆ ನಮ್ಮ ಅಣ್ಣವ್ರ ಜೊತೆಲಿ ಹಾಡ್ಲಕ್ಕ ನಿಡೋನಿ ಕುಲಕರ್ಣಿ ಅವ್ರನ್ನ ಕರ್ಸಿದ್ರು ಊರೊಳಗೆ ಕಾರ್ಯಕ್ರಮ.
ಹ್ಮ್ ಹ್ಮ್
ಅವಾಗ ಹೊಸ ಚಾಲ್ ಅವರು ಗೈಬಿಷ ಅನ್ನೋ ಪದನೇ ಹಾಡ್ತಿದ್ರಿ. ಯಾರೀ? ನಿಡೋನಿ ಕುಲಕರ್ಣಿ ಅವ್ರು.
ನಡುವಿನ ಕುಲಕರ್ಣಿ ಅವ್ರು.
ಇವು ನಮ್ಮ ಅಣ್ಣವರು ಗೈವಿಷನೂ ಪದ ಹಾಡ್ತಿದ್ರು. ಹಿಂಗಾಗಿ ಅವ್ರ ಮುಂದಿಂದ ಇವ್ರು ಹಾಡೋದು, ಇವ್ರ ಮುಂದಿಂದ ಅವ್ರು ಹಾಡೋದು. ಅವ್ರು ಹೆಂಗ್ ಬರ್ತಿದ್ರು ಗೊತ್ತನ್ರಿ? ಒಂದ್ ಒಂದ್ ಅಂದ್ರ ಒಂದೇ ಬರ್ಬೇಕ್ರಿ ಅದು ಪದ.
ದಂಡಿಸ್ತಾನ. ಅಲ್ಲಿ ಬಿಡೋದು ಮತ್ತ ಅಲ್ಲಿಂದ ಅವ ಪ್ರಾರಂಭ ಮಾಡ್ಬೇಕು.
ಏನೇ ಶಬ್ದ ಬಂದ್ರ ಒಂದ್ ಬರ್ಬೇಕ್ರಿ.
ಹಾ ರೀ.
ಅದ್ರ ಮುಂದಿನ ಪದ ಎರಡ್ ಬರ್ಬೇಕ್ರಿ.
ಹಾ, ಅದರಲ್ಲ ಒಂದರಿಂದ ಬಿಟ್ರ ಅದ್ರ ಮುಂದಿನ ನಾವು ಒಂದ್ ಮತ್ತ ಅದ ಇದನ್ ಮಾಡ್ಕೊಂಡು
ಹಾ ರೀ. ಅದ್ರ ಮೂರ್ ಆಗ್ಬೇಕ್ರಿ, ಮೂರಾಗ ನಾಲ್ಕ್ ಆಗ್ಬೇಕ್ರಿ.
ಹಾ ಹಾ.
ಹಿಂಗ ಪದಗಳು ಇದ್ರಿ ಅವು. ಒಂದ್ರ ಮುಂದ್ ಒಂದ್ ಹಾಡ್ಕೋತ ಹಾಡ್ಕೋತ ಅಲ್ಲೇ ಫಸ್ಟಿಗೆ ನಾ ಎದ್ದು ನಿಂತೆ ರೀ.
ಹಾ ರೀ.
ನಮ್ಮ ಅಣ್ಣನ ಜವಳ ಕೂಡ ಒಂದ್ ಸ್ವಲ್ಪ ಧ್ವನಿ ಕಡಿಮೆ ಆಯ್ತ್ರಿ ಅವತ್ತ. ಕಡಿಮೆ ಆಗ ನಾ ಎದ್ ನಿಂತೆ ಇಲ್ಲಿ ಹಾಡಾಕ. ಅದು ಹಂಗ ನನಗೂ ಅದು ಅಂಟ್ಕೊಂಡಂಗ ಆಗ್ಬಿಡ್ತ್ರಿ ಅವತ್ತು.
ಅದ ಅಟ್ಯಾಚ್ಮೆಂಟ್ ಆಗಿಬಿಡ್ತದ.
ಅಟ್ಯಾಚ್ಮೆಂಟ್ ಆಯ್ತು. ಹಂಗ ನಾವು ಹಾಡ್ಕೋತ ಹಾಡ್ಕೋತ ಬಂದೇವ್ರಿ. ಮುಂದ ಕೆಲವೊಂದ್ ದಿವ್ಸ ನಮ್ದು ಮ್ಯಾಳ ಟ್ರೆಂಡ್ ಆಯ್ತ್ರಿ. ನಮ್ಮ ತೊರ್ವಿ ಲಕ್ಕಪ್ಪಗ ನಮಗ ಭಯಂಕರ ತಿಂಡ್ರಿ ಅವಾಗ.
ಹಾ ರೀ.
ಭಾಳ ತಿಂಡ್ರಿ ಊರೊಳಗ. ಭಾಳ ತಿಂಡಿ ಅಂದ್ರೆ ಹೆಂಗ್ರಿ, ನಮ್ಮ ಊರ ಜಾತ್ರೆಗೆ ಅವರು ಹೊಸದ್ ಏನಾರೇ ಬರ್ಕೊಂಡ್ ಬರೋರು, ನಾವು ಹೊಸದ್ ಏನಾರೇ ಬರ್ಕೊಂಡ್ ಹೋಗೋರು.
ಹೊಸದೇನ್ರಿ.
ಅವಾಗ
ಅದ್ರಾಗ ಅದೊಂದ್ ಕಾನ್ಫಿಡೆಂಟ್ ಅದ್ರ ಅಂದ್ರೆ ಏನ್ರಿ, ಒಬ್ರು ಒಂದ್ ಹೊಸಾದ್ ಬರ್ತಾರ, ಅದನ್ನ ಅಪೋಸಿಟ್ ಮತ್ತೊಬ್ಬ ಹೊಸಾದ್ ಮಾಡಿರ್ತಾನ.
ಅವ್ರು ಏನ್ ಬರ್ಕೊಂಡ್ ಬಂದಾರ ಅನ್ನೋದು ಅವ್ರಿಗೆ ಗೊತ್ತ್ರಿ.
ಹಾ ರೀ.
ನಾವು ಏನ್ ಬರ್ಕೊಂಡ್ ಬಂದೇವು ಅನ್ನೋದು ನಮಗೆ ಗೊತ್ತಾ, ಅಲ್ಲಿ ಹಾಡಿದ ಮ್ಯಾಗ ಸ್ಟೇಜಿನ ಮ್ಯಾಗೆ ಗೊತ್ತಾಗೋದು. ಹೊಸ ಏನ್ರ ಬರ್ಕೊಂಡೆ ಹೋಗೋರಿ ನಾವು. ಹಿಂಗಾಗಿ ಹಂಗ ನಡೀತಿತ್ತು. ಕೆಲವೊಂದ್ ಮಂದಿ ಅತ್ತಾರ ಇನ್ನ ತಿಕೋಟ, ಹೊನವಾಡ, ಬಾಬಾನಗರ್, ಬಿಜ್ಜರಗಿ ಅವರು. ಅವಾಗ ಡೊಳ್ಳಿನ ಹಾಡ್ಕಿ ಕೇಳೋ ಸಂಬಂಧ ನಿಮ್ದು ಜಾತ್ರೆ ವಾಡಸ್ತು. ನಮ್ಮ ಹಾಡ್ಕಿ ಕೇಳಕ್ಕೆ ಗುಡಿ ಮುಂದೆ ಜಾಗ ಸಾಲ್ತಿದ್ದಿಲ್ರಿ.
ಹಾ, ಅದೇ ರೀ, ದೊಡ್ಡ ಸ್ಟೇಜ್ ರೀ ಅದು ನಿಮ್ದು.
ಹಾ ರೀ, ಅವಾಗ ಇನ್ನ ತಿಕೋಟ ಮಂದಿ, ಬಾಬಾನಗರ್ ಮಂದಿ ಅತ್ತಾರ್ರಿ, ನಿಮ್ ಹಾಡ್ಕಿ ಸಂಬಂಧಿ ಜಾತ್ರೆ ಇಂಪ್ರೂವ್ ಆಯ್ತು ಅಂತೇಳಿ. ಆ ತರ ನಾವು ಹಾಡವ್ರಿ. ಹಂಗ ಮುಂದ್ ಬರ್ಬರ್ತ ಬರ್ಬರ್ತ ನಮ್ಮ ಊರಾಗ ನಾವು ಫಸ್ಟಿಗೆ ಲಕ್ಕಪ್ಪಗ ನಮ್ದು ಎರಡೇ ಮ್ಯಾಳ್ರಿ.
ಇಲ್ಲಿ ಊರಾಗ.
ಊರಾಗ್ರಿ. ಒಂದ್ ಸ್ವಲ್ಪ ಟ್ರೆಂಡ್ನಾಗಿದ್ರು ಎರಡು ಮ್ಯಾಳ, ಎರಡು ಮಾಳಿಂಗ್ರನ್ವೇ ಎರಡು ಟ್ರೆಂಡ್ನಾಗಿದ್ದು. ಮುಂದೆ ಏನಾಗ್ಬಿಡ್ತ್ರಿ, ಇದು ಈಗ ತೊರವಿ ಸಾಬೂತ್ ಹಾಡ್ತಾನಲ್ರಿ.
ಹಾ ಹಾ ರೀ. ಹಾ, ಸಾಬು.
ಸಾಬು.
ಸಾಬು, ಹಾ.
ಹಾಡ್ತಾನಲ್ರಿ. ಅವ ನನ್ ಕಡೆ ಬಂದ್ರಿ ಒಂದ್ ನಾಲ್ಕು ಹುಡುಗರ್ನ ಕರ್ಕೊಂಡು.
ಇಲ್ಲ ಕಾಕ, ನಾ ಹಾಡ್ಕಿ ಕಲಿಬೇಕಂತ ಮಾಡೀನಿ, ಮತ್ತ ಯಾರ್ ಸಾಹಿತ್ಯ ಬರದ್ರ ಈ ತಂದ್ರ ನಮ್ಮ ಚಲೋ ಆಗ್ತದ ಅಂದ್ರಿ ಅವ. ನಾ ಏನ್ ಕೂತ್ ವಿಚಾರ ಮಾಡೀನ್ರಿ, ನಮ್ದು ಒಂದು ಮಾಳಿಂಗರಾಯನ ಮ್ಯಾಳ ಅದ, ಊರಾಗ ಲಕ್ಕಪ್ಪನು ದೊಡ್ಡ ಮ್ಯಾಳ ಮಾಳಿಂಗರಾಯನ ಮ್ಯಾಳ ಅದ. ಮತ್ ನೀನು ಮಾಳಿಂಗರಾಯನ ಮ್ಯಾಳನೇ ಮಾಡ್ತಾನಂದ್ರ ಯಾಕೋ ಹಿಂಗ ಬ್ಯಾಡೋ, ಅಮೋಕ್ಷಿದನ ಮೇಳ ಮಾಡಿ ನೀ ಅಂತಂದೇರಿ.
ಹಾ ರೀ.
ಫಸ್ಟಿಗೆ ಅಮೋಕ್ಷಿದನ ಮೇಳ ಮಾಡತ್ತ ತಕ್ಷಣ ಅಮೋಕ್ಷಿದನ ಸಾಹಿತ್ಯ ತರ್ಲಾಕ ಹಚ್ಚಿದ ನಾನೇ ವಾದನ್ರಿ.
ಹಾ ರೀ.
ಎಲ್ಲಿ ಹೋಗಿ ತರೋದಂದ್ರೆ, ಇಲ್ಲ ಸಂಕನಾಳ್ ಗುರ್ಲಿಂಗ್ ಮಾಸ್ತರ್ ಕಡೆ ಹೋಗಿ ಸಾಹಿತ್ಯ ತರುನು, ತಂದ್ ನೀ ಕಲಿಯತ್ತಿತ್ತಪ್ಪ, ಮಳೆ ಅಮೋಕ್ಷಿದನ ಮ್ಯಾಳ ಈ ಭಾಗದಾಗ ಯಾವ ಇಲ್ಲ, ನಿಂದ ಮ್ಯಾಳ ಟ್ರೆಂಡ್ನಾಗ ಹೇಳ್ತದ ತಂದೇವು. ಹ್ಞೂ ಅಂದ್ರೆ ಅವರು 8 ಹುಡುಗರಿದ್ರು, ಎಲ್ಲಾರು ಹೋಗಿ ಕಿಸಿಂದ ಸಂಕನಾಳ್ ಊರ್ ನಾನು ನೋಡಿದ್ದಿಲ್ರಿ.
ನೋಡಿದ್ದಿಲ್ರಿ ಅವಾಗ.
ಅವಾಗ ನೋಡಿದ್ದಿಲ್ರಿ ನಾನು. ಗುರ್ಲಿಂಗ್ ಮಾಸ್ತರ್ ಅಷ್ಟೇ ಪರಿಚಯ ಇದ್ರಿ ನನಗೆ ಸ್ವಲ್ಪ ಸ್ವಲ್ಪ.
ಹಾ ಹಾ.
ಪರಿಚಯ ಇದ್ರು. ಈ ಸಾಬೂನು ಕರ್ಕೊಂಡು ಹೋಗಿ ಅವ್ರ ಹತ್ಯಕ್ ಹೋಗಿ ಹಾಡ ಬರ್ಕೊಂಡು ವಾಪಸ್ ಬಂದೇವ್ರಿ. ಒಂದ್ 8 ದಿನ ಸಾಬು ತಾಲೀಮ್ ಮಾಡಿದ್ರಿ ಅವ್ರು.
ಹಾ ರೀ.
ಅವ್ ಸಾಹಿತ್ಯ ಎಲ್ಲ ತಾಲೀಮ್ ಮಾಡ್ದ ಬೇಸಿ ಒಂದ್ ಲೆಕ್ಕದಾಗ ಇದ್ರಿ ಅವ. ಅದ್ ಏನಾಯ್ತು, ಮಂದಿ ಹೇ ಅಮೋಕ್ಷಿದನ ಮೇಳ ಏನ್ ಆಡ್ತೀವ, ನಮ್ಮಲ್ಲೆಲ್ಲ ಮಾಳಿಂಗನ ಮೇಳ ಅದಾವ, ಮಂದಿ ಅವ್ರಿಗೆ ಬೈಲಾಕತ್ರಿ.
ಮಾಳಿಂಗರಾಯನ ಮೇಳ.
ಬೈಯಾಕತ್ತನ ಏನ್ ಮಾಡ್ಬಿಟ್ರಿ, 8 ದಿವಸ ತಾಲೀಮಿಗೆ ಬಂದು 9ನೇ ದಿವ್ಸಕ್ಕೆ ತಾಲೀಮಿಗೆ ಬರ್ಲಿಲ್ರಿ ಅವ.
ಬರ್ಲಿಲ್ರಿ, ಬಂದ್ ಮಾಡಿಬಿಟ್ರ.
ಅವ ಬರಲಿಲ್ರಿ. ಕೇಳಿದ್ರೆ ನಾನು ಯಾಕೋ ಬರ್ಲಿಕ್ರಿ, ಯಾಕೋ ಹಿಂಗ ಯಾಕೋ ತಂದೇವ್ರಿ. ನನ್ನ ಎಲ್ಲಿ ಕಾಕ ಮಂದಿ ಬೈಲತ್ತಾರ ನನಗ, ನಾ ವಲ್ಲಪ್ಪ ಅಂದ್ರಿ ಅವ. ವಲ್ಲಂದ ಅವಾಗ ಗುರ್ಲಿಂಗ್ ಮಾಸ್ತರ್ ಸಾಹಿತ್ಯ ಕೆಲವೊಂದು ಭಾರಿ ಚಂದ ಇದ್ದು ರೀ ಅವು. ಅವು ನನ್ನ ಮನಸ್ಸಿಗೆ ಹಿಡಿಸಿದ್ರಿ ಅವು. ನಾ ಕೂತಲ್ಲೇ ಸುಮ್ಮ ಸ್ಟಡಿ ಮಾಡ್ಕೋತ ಕೂತ್ಯಾರಿ. ಸ್ಟಡಿ ಮಾಡ್ಕೋತ ಕೂತ್ಯಾರಿ. ಒಂದು ಊರಾಗ ತೊರವಿ ಲಕ್ಕಪ್ಪಗ ನನಗ ಒಂದು ಊರಾಗ ಕಾರ್ಯಕ್ರಮ ಇತ್ರಿ.
ಹಾ ರೀ.
ಒಂದ್ ದೊಡ್ಡ ಜಾತ್ರೆ ಇತ್ತು, ಮರ್ಗಮ್ ದೇವಿ ಜಾತ್ರೆ. ಆ ಜಾತ್ರೆಗೆ ಲಕ್ಕಪ್ಪಗ ನನಗ ಕಾರ್ಯಕ್ರಮ ಕೊಟ್ಟಿದ್ರಿ. ಕಾರ್ಯಕ್ರಮ ಕೊಡೋಣ ನಾವು 10:30 ಗಂಟೆಗೆ ಅಲ್ಲಿ ಹೋದೇವ್ರಿ. ಹೋದ ಕೂಡ್ಲೆ ಲಕ್ಕಪ್ಪನ ಮ್ಯಾಳೆ ಬರ್ಲಿಲ್ಲ.
ಹಾ ರೀ.
ಮತ್ತೊಬ್ರು ಕರಿಲಕ್ ಹೋದ್ರ ಅವ್ರಿಗೆ.
ಹಾ ರೀ.
ಇಲ್ಲ ಲಕ್ಕಪ್ಪಗ ಆರಾಮಿಲ್ಲತ್ತ, ಮತ್ತ ಅವ ವಲ್ಲಂದಾನ. ನಮ್ದು ಒಂದೇ ಮೇಳ ಕೂತಲ್ರಿ ಅಲ್ಲಿ. ಒಂದೇ ಮೇಳ ಕೂತು ಪಬ್ಲಿಕರೇ ಬೇಸಿ ಅದ್ರ ಜನ ಅಂದ್ರ ನಾವು ವಿಚಾರ ಮಾಡಿದ್ರು. ನನ್ನ ಜೊತೆ ಬಾಳು ಭೋಸ್ಲೆ ಅಂತೇಳಿ ಒಬ್ಬ ನನ್ನ ಹಿನ್ನೆಲೆ ಮಾತಾಡ್ತಿದ್ರಿ ಅವ. ಅಮೋಕ್ಷದನ್ ಹಾಡು ಬರ್ತಾವ ಇಲ್ಲಿ, ಗುರ್ಲಿಂಗ್ ಮಾಸ್ತರ್ ಪದ ತಂದಿದ್ದಿಲ್ಲ ಮಾನ್ಯ ಅಂತಂದ್ರಿ. ಸ್ವಲ್ಪ ಸ್ವಲ್ಪ ಬರ್ತಾವ ತಂದೆ, ಇದ್ರಾಗ ಎರಡು ಮೇಳ ಮಾಡೋಣ ಅಂದ್ರ.
ಹಾ ರೀ.
ಆ ಮಾಳಿಂಗ್ರನ್ ಮೇಳ ಇದ್ದಿದ್ರಾಗೆ ಎರಡು ಮೇಳ ಮಾಡ್ಕೊಂಡೇವ್ರಿ.
ಅಲ್ಲೇ ಒಂದೇ ಜಾಗದಾಗ
ಒಂದೇ ಜಾಗದಾಗ ರೀ. ಒಂದು ದಿಮ್ಮಿನ ಡೊಳ್ಳು ಇತ್ರಿ, ಇನ್ನೊಂದು ಅದೊಂದ್ ತಂದ್ ಬಾಜು ಸೈಡ್ಗೆ ಇಟ್ಟೇವ್ರಿ.
ಹಾ ರೀ.
ನಮ್ಮ ಅಣ್ಣ ಅಂತೂ ಹಾಡತಿದ್ರಿ. ಅವ ನಮ್ಮ ಅಣ್ಣ ಆ ಕಡೆ ಹಾಡ್ಲಕತ್ರಿ, ಎಲ್ಲಾ ಮಂದಿ ಹೋಗಿ ಅಲ್ಲೇ ಹಾಡೋರು. ಅಮೋಕ್ಷಿದ್ರ ಮೇಳ ಮಾಡಿ ನಾ ಈ ಕಡೆ ಹಾಡ್ಲಕತ್ನಿ, ಈ ಕಡೆ ಹಾಡ್ಲಕತ್ತರು.
ಎಲ್ಲ ಬಂದ್ ಈ ಕಡೆ
ಅದು ಒಂದ್ ಎರಡೆರಡು ಪಾಳೆ ಬಂದು ಬಿಡ್ರಿ, ಎರಡೆರಡು ಪಾಳೆ ಹಾಡ್ದಿವಿ. ರಾತ್ರಿ ಊರಾಗಿನ ಮಂದಿ ಕೇಳ್ಯಾರ್ರಿ, ಅಮೋಕ್ಷಿದನ್ ಪದ ಹಾಡುದ್ವಿ, ಯಾವ ಮ್ಯಾಳ ಬಂದಿತ್ತು, ಬೇಷ್ ಹಾಡ್ದ. ಅದು ಸ್ವಲ್ಪ ಹಂಗ ಜಾಹೀರಾತು ಆಯ್ತ್ರಿ ಮುಂದ.
ಹ್ಮ್ ಹ್ಮ್ ಹ್ಮ್.
ಜಾಹೀರಾತು ಆಯ್ತು, ನಮ್ಮ ಸುತ್ತಮುತ್ತ ಹಳ್ಳಿಗೆ ಪರಿಚಯ ಆಯ್ತ್ರಿ ಅದು. ಎಲ್ಲ ತೊರವಿ ರೇವಣಸಿದ್ದ ಅಮೋಘಸಿದ್ಧನ ಮೇಳ ಮಾಡ್ಯಾನ.
ಅಮೋಘಸಿದ್ರ ಮೇಳ ಮಾಡ್ಯಾನ ಮಾಡ್ಯಾನ ನೋಡಿಕಿನಿ ಮುಂದೆ ತಿಕೋಟಕ್ ಒಂದ್ ಜಾತ್ರೆ ಬತ್ರಿ.
ಹಾ ರೀ.
ತಿಕೋಟಕ್ ಜಾತ್ರೆ ಬರ್ನ ಅವ್ರು ನನಗ್ ಭಂಡಾರ ತಗೊಂಡ್ ಬಂದ್ರಿ ಅವ್ರು.
ಅಮೋಘಸಿದ್ದನ ಮ್ಯಾಳಿಗೆ ಕೊಡ್ಬೇಕಂತೇಳಿ.
ಹಾ ರೀ. ಅಲ್ಲಿಂದ ಬರ್ರಿ ಬರ್ರಿ ಅಂದೇವು, ಕೂತ್ರು ಎಲ್ಲ ಮಾಡಿದ್ರು. ಇಲ್ಲ ಅಮೋಘಸಿದ್ದನ ಮೇಳ ಮಾಡಿರ್ತ ನಾವು ಭಂಡಾರ ಕೊಡಾಕ್ ಬಂದೇವಿ. ನಮಗ್ ಹುದಲಿಗೆ ಬಿತ್ರಿ ಇದು ಮತ್ತೆ ಹೊಳ್ಳಿ.
<laughs> ಇನ್ನು ಅಮೋಘಸಿದ್ದನ ಮ್ಯಾಳನ ಹಾಡ
ಯಾಕಂದ್ರೆ ಸುಮ್ಮ ನಮ್ಮ ಊರಾಗ ಕಾರ್ಯಕ್ರಮದು ಸಾಗ್ಲಿ ಅಂತ ಹೇಳಿ ನಾವು ಮಾಡೀವಿ ಅದನ್ನ.
ಮಾಡಿರಿ.
ಇವರು ಅಮೋಘಸಿದ್ದನ ಮೇಳ ಹಾಡ್ತೀವಿ ಅಂದ್ರೆ ನಿಮ್ಗೆ ಭಂಡಾರ ಕೊಡ್ತೀವಿ ಅಂತಾರ, ಹೆಂಗ್ ಮಾಡೋದು ಅಂತೇಳಿ ನಾವು ನಮ್ಮ ಮೇಳದವ್ರನ್ನ ಕರೆಸಿ ವಿಚಾರ ಮಾಡಿದೇವಿ. ಏ ಅದಕ್ಕೆ ನಾಕದಕ್ಷಿಂದ ಹಾಡೇ ಬಿಡು ಅಂತ ಭಂಡಾರ ಹಿಡಿದು ಬಿಟ್ಟಿವ್ರಿ.
ಅಮೋಘಸಿದ್ದನ ಸಂತತಿನ.
ಹಾ ರೀ. ಭಂಡಾರ ಹಿಡಿದು ಅಲ್ಲಿ ಕಾರ್ಯಕ್ರಮಕ್ಕೆ ಹೋದೇವ್ರಿ. ಹೋಗಿ ನಾ ಇನ್ನ ಸಂಭಾಷಣೆ ಮಾಡ್ತಿದ್ದಿಲ್ರಿ ಅವಾಗ.
ಹಾ ರೀ.
ನಾ ಫಸ್ಟ್ ಸ್ಟೇಜ್ ಸಂಭಾಷಣೆ ಮಾಡಿದ್ವಿ ತಿಕೋಟ ಊರೊಳಗ್ರಿ.
ಹ್ಞೂ ರೀ.
ಅವ ನಾ ಮಾಳಿಂಗರಾಯನ ಮ್ಯಾಳ ಇದ್ದಾಗ ಸಂಭಾಷಣೆ ಮಾಡಾಗ ನನಗೊಬ್ಬ ಮಾಸ್ತರ್ ಬೇರೆ ಇದ್ರಿ.
ಈಗ ಅಮೋಘಸಿದ್ದನ ಮ್ಯಾಳ ಮಾಡಿದಾಗ ಒಬ್ಬ ಬೇರೆ ರೀ.
ಯಾರು ಬರ್ಲಿಲ್ರಿ.
ಯಾರು ಬರ್ಲಿಲ್ಲ.
ಆ ಮೊದ್ಲಿಗೆ ಜಿಮ್ನ ಬೀರಪ್ಪ ಜಿಮ್ನಾಳ್ ಅಂತೇಳಿ ನಮ್ಮ ಮಾಳಿಂಗರಾಯನ ಮ್ಯಾಳಕ್ ಅವ ಮಾಸ್ತರ್ ಇದ್ರಿ ಮೊದಲ. ಏನ್ ಮಾಳಿಂಗರಾಯನ ಮೇಳ ಬಿಟ್ಟು ಅಮೋಘಸಿದ್ದನ ಮೇಳ ಏನ್ ನಾವ್ ಮಾಡ್ದೇವಿ, ಅವ್ ಬರ್ಲಿಲ್ರಿ ಅಲ್ಲಿ.
ಬರ್ಲೇ ಇಲ್ರಿ.
ಬರ್ಲಿಲ್ಲ. ಬರ್ಲಾರ್ದಾಗ ನನ್ನ ಹಿನ್ನೆಲೆ ಅವಾಗ ಐಗ್ಳಿ ಬರ್ಮಣ ಮಾಸ್ತರ್ ಬಂದಿದ್ರಿ. ಆ ಬರ್ಮಣ ಮಾಸ್ತರ್ ಅಂದ್ರಿ, ಏನ್ ವಿಚಾರ ಮಾಡಕ್ ಹೋಗ್ಬೇಡ, ಸುಮ್ಮ ಮಾತಾಡ್ನಿ ಅಂದ. ದಿನ ಯಾವ ಮಾಸ್ತರ್ ಪರೋಟ ಆಗೋದಿಲ್ಲ, ನೀನೇ ಮಾತಾಡಂದ.
ಆಗಲ್ರಿ.
ಅವತ್ ಮಾತಾಡ್ಬಿಟ್ನ್ರಿ. ಅಲ್ಲಿ ತಿಕೋಟದ ಒಂದ್ ಮೇಳ ನಮ್ದೊಂದ್ ಮೇಳ ನಡೀತು. ಅಲ್ಲಿಂದ ಪ್ರಶ್ನೆ ಕೇಳಿದ್ರಿ. ಪ್ರಶ್ನೆದ ಉತ್ತರ ಕಿತ್ಲಕ ಬರುವ ಮಾಸ್ತರ್ ಬದ್ದಿದ್ರಿ ಅದಕ್ಕ.
ಹಾ ರೀ.
ಅವ್ರ ಏನ್ ಕೇಳಿದ್ರಿ ಉತ್ತರ ಕೊಲ್ಲ ಮಾಡ್ಬಿಟ್ರಿ. ಅವ ತಂದ ಬುಕ್ಕ ನನ್ನ ಮುಂದೆ ಇಟ್ಬಿಟ್ಟ, ನಾ ಉತ್ತರ ಹೇಳ್ಬಿಟ್ನಿ. ಸ್ವಲ್ಪ ಅವ್ರ ಮ್ಯಾಳ ಡಲ್ ಹೊಡಿತು, ನಮ್ ಸ್ವಲ್ಪ ಎದ್ದತ್ ನೋಡ್ರಿ ಅಲ್ಲಿ.
ಅಲ್ಲಿಗೆ ಸ್ಟ್ಯಾಂಡ್ ಆಗಿಬಿಡ್ತದೆ.
ಸ್ಟ್ಯಾಂಡ್ ಆಗ್ಬಿಡ್ತ್ರಿ. ಸ್ಟ್ಯಾಂಡ್ ಆಗಿದ್ದ ಬರೇನ ಅನ್ರಿ, ಅಮೋಘ ಸಿದ್ದನ ಮೇಳ ಮಾಡಿದ್ದ ಹೊರಗೆ ಬಿದ್ದ ಒಂದೇ ವಾರನ್ಯಾಗ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕ್ ಹನುಮಂತ ಗೌಡ್ರು ಕೂಡನೇ ಮೂರನೇ ಸ್ಟೇಜ್ ಶಿರಗುಂಪ ಹಾಡಿದ್ರಿ.
ಶಿರಗುಪ್ಪ. ಅಂದ್ರ ನೀವು ಅಮೋಘಸಿದ್ದನ ಸಂತತಿ ಹಾಡ್ತಿದ್ರಲ್ಲ ಅವಾಗ ನಾವು ನೋಡೇವ್ರಿ.
ಹೌದು.
ನೀವು ಕೆಲವೊಂದು ಸ್ಟೇಜ್ ಮೇಲೆ ವೇದಿಕೆ ಮೇಲೆ ರೀ ತೊರವಿ ರೇವಣಸಿದ್ದ ಅಂದ್ರ ಒಂದ್ ಪ್ರಸಿದ್ಧ ಆತ್ರಿ. ಮತ್ತ ಅದ್ರಾಗ ಹೆಂಗಿತ್ರಿ ನಮ್ಮ ಸೈಡ್ಕ ಯಕ್ಸಂಬಾ ಟೇಜಿಕ ಈ ಕಡೆ ಅಮೋಘಸಿದ್ದನ ಮ್ಯಾಳ್ಗಳು ಬರೋದ್ ಕಡಿಮೆ ರೀ.
ಹೌದು.
ಬರ್ತಿದಂದ್ರ ತೊರವಿ ರೇವಣಸಿದ್ದ, ಆಮೇಲೆ ಇವ್ರು ನಮ್ಮ ಕನ್ನೊಳ್ಳಿ ಅವ್ರ ಅನಕ ಕಂಟಿನ್ಯೂ ಇದ್ದೇ ಇರ್ತಿದ್ರಿ.
ಬಂದೇನ್ರಿ. ಕನ್ನೊಳ್ಳಿ ದರ್ಯಪ್ಪ ಗೌಡಪ್ಪ. ಹೌದು. ಬರ್ತಿದ್ರಿ.
ಹಾ ರೀ. ಅವ್ರು ಕೂಡ ನೀವ್ ಏನ್ ಬಂದ್ ಕೂಡ್ರಿಲ್ಲ ಅವಾಗ ಮತ್ತೊಂದ್ ಸ್ವಲ್ಪ ಹುಯಿ ಅಂದಿತ್ರಲ್ಲ.
ಹೂಯತ್ರಿ ಅಲ್ಲಿ ಅವಾಗ.
ಹಾ ರೀ.
ಆಮೇಲೆ ನಿಮ್ಮಲ್ಲಿ ನಾನು ಸ್ವಂತ ಮೇಳನು ತಗೊಂಡ್ ಬಂದೇನ್ರಿ.
ಹ್ಮ್.
ಕೊಳ್ಳೂರಿಗೆ ಸಿದ್ದೋರ್ ಮೇಳನಾಗ ಬಂದೇನ್ರಿ.
ಹಾ ರೀ.
ಹಿಂಗೆಲ್ಲ ಒಂದ್ 2 3 4 ವರ್ಷ ನಿಮ್ಮಲ್ಲಿನೂ ಕಾರ್ಯಕ್ರಮ ಮಾಡೇವ್ರಿ.
ಬಂದ್ ಹೋಗ್ಯಾರ.
ಮುಂದೆ ನಂದು ಟ್ರೆಂಡ್ ಹೆಂಗ್ ಆಗ್ಬಿಡ್ತ್ರಿ, ನಾನು ಎಲ್ಲಾ ಮಾಸ್ತರ್ಗಳಷ್ಟು ಓದ್ಕೊಂಡವಲ್ರಿ ನಾನು.
ಅಲ್ಲ ಅಲ್ರಿ.
ಓದ್ಕೊಂಡವಂಡ ಅಲ್ಲ, ಓದ್ಕೊಂಡವಲ್ರಿ. ನನ್ನೊಂದು ಥಿಂಕ್ ಬೇರೆ ರೀ.
ಒಂದ್ ವಿಚಾರಧಾರನೆ ಬೇರೆ.
ನನ್ನ ಜೊತೆ ಬೇಕಾದಂತ ಪೈಲ್ವಾನ್ ಮ್ಯಾಳ್ನ್ಯಾವ ಬಂದಾನಂದ್ರು ಒಂದ್ ತಾಸರೆ ಅವ್ನ್ ತಡಿ ಹಿಡಿಸ್ತಾನಂತ ಕೆಪಾಸಿಟಿ ನನ್ನಲ್ಲಿ ಇತ್ರಿ.
ಹಾ ರೀ. <laughs> ಹಂಗಿತ್ತ ಬಿಡ್ರಿ.
ಆ ಒಂದ್ ತಾಸರೇ ರೀ, ಅವ ಬೇಕಾದಂತ ಇಲ್ರಿ, ಅವ ಒಂದ್ ತಾಸರೇ ಅವ್ರನ್ನ ತಡಿ ಹಿಡಿಸ್ತಿದ್ದೆ. ಕರೆಕ್ಟ್ ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ರು ಅವ್ರಿಗೆ ಒಪ್ಪಿಲ್ರಿ ನಾನು.
ಹ್ಞೂ ರೀ.
ಮತ್ತೊಂದು ಉತ್ತರ ತಂದು ಕೊಟ್ಟೀನ್ರಿ.
ಮತ್ತ ಅಡ್ಡ ಹಚ್ಚೋದು ಅದಕ್ರಿ.
ಹಾನ್ರಿ, ಉತ್ತರ ಅವಂದು ಅವ್ರದ್ದು ಕರೆಕ್ಟ್ ರೀ.
ಅಲ್ರಿ, ಇದು ಅಮೋಘಸಿದ್ಧನ ಸಂತತಿ ಒಳಗ್ ಬಂದದೈತಿ ಅಂದ್ರ ಅದ್ರ ಅಡ್ಡ ಹಚ್ಚೋದು ಒಂದು ಸಿಸ್ಟಮ್ ರೀ.
ಹೌದ್ರಿ, ನನ್ನನ್ನ ಅಮೋಘಸಿದ್ದನ ಮೇಳ ಮಾಡಿದ ಬಳಿಕ ಜಾಸ್ತಿ ಜಾಸ್ತಿ ನನ್ನ ಜೊತೆ ಕೂಡವ್ರಂದ್ರ ಬಾಬಾನಗರದವ್ರಿ.
ಹಾ ರೀ. ಹಾ ಹಾ ಹಾ.
ಆಮೇಲೆ ಇಂಡಿ ಜಟ್ಟಪ್ಪ ರೀ, ಉಟಗಿ ರಾಯಪ್ಪ, ಉಟಗಿ ರಾಯಪ್ಪ ರೀ, ಕಲ್ಮೇಶ್ ಮಾಸ್ತರ, ಇಷ್ಟು ಮಂದಿ ನನ್ನ ಜೊತೆ ಜಾಸ್ತಿ ರೀ.
ಹಾ ರೀ. ಇಂಡಿ ಜಟ್ಟ ಬಂದೈತ. ಹಾ ಹಾ ರೀ. ಹಾ ಹಾ ರೀ.
ಕೂಡವ್ರಪ್ಪ ಅಂತಂದ್ರ.
ಕೂಡ ಅವ್ರಂದ್ರ.
ನನ್ನ ಜೊತೆ ಅಂಡತ್ಸವ್ರ ಯಾರ್ಯಾರಪ್ಪ ಅಂತಂದ್ರ ಬಾಬಾನವ್ರ ಲಕ್ಷ್ಮಣ ಮಾಸ್ತರ ಬಿಟ್ರೆ ಇಂಡಿ ಜಟ್ಟಪ್ಪ ರೀ.
ಇಂಡಿ ಜಟ್ಟಪ್ಪ ಎಲ್ಲಾರ್ಗು ಅಡ್ಡ ಹಚ್ತಿದ್ರ.
ಇಬ್ರು ಅಂಡ ಅವರು ನನಗಿಂತಲೂ ಶಾಣ್ಯರಿ ಅವ್ರು.
ಹಾ ರೀ.
ನಿಜವಾಗ್ಲೂ ಹೇಳ್ಬೇಕಂದ್ರ ನನಗಿಂತಲೂ ಶಾಣ್ಯರು ಅವ್ರು. ಮತ್ತೆ ಯಾವ ಸ್ಟೇಜ್ ಮ್ಯಾಗು ಅವ್ರಿಗೆ ನಾ ಯಾವಾಗೂ ಒಳಗಾಗಿಲ್ಲ.
ಆಗಿಲ್ಲ.
ಶಾಣ್ಯರ ಅವ್ರು ನಾವ್ ಇಲ್ಲ ಅನ್ನಂಗಿಲ್ರಿ.
ಇಲ್ಲ, ನಿಮ್ಮ ಸೂರ ಆ ಟೈಮ್ದೊಳಗ ಏನ್ ಇತ್ತಿರಲ್ಲ ನಿಮ್ ಗತ್ರಿ, ಬಾಳ ಚಂದ ಇತ್ರಿ ಅದು. ಅಂದ್ರ ಆ ಸಿಸ್ಟಮ್ದಾಗ ನಿಮ್ ಮ್ಯಾಳ ಆ ಲೆಕ್ಕಕ್ಕೆ ಹೋಗಿತ್ರಿ ಅದು.
ಇಲ್ರಿ, ಆ ಒಂದು ನಮ್ದು ಹೆಂಗ್ ಕೂತಿತ್ತಂದ್ರಿ, ನನ್ನ ಹಿನ್ನೆಲೆ ಮಾತಾಡೋ ಒಂದು ನಂದು ಒಂದು ಗತ್ರಿ ಅದು.
ಹಾ ರೀ.
ಅವ ಸ್ವಲ್ಪ ಅವ ರಾಮಾಯಣ ಮಹಾಭಾರತ ಜಾಸ್ತಿ ಓದ್ಕೊಂಡಿದ್ರಿ ಆ ಹುಡುಗ. ನಾನು ಹಿನ್ನೆಲೆ ಮಾತಾಡವ್ರಿ. ಆ ಬೇಕಾದಂತ ಮ್ಯಾಲ ಬಂದ್ರು ಏನಾರೇ ವಿಷಯ ಇಡ್ಲಿ, ವಿಷಯರೇ ಇಡ್ಲಿ, ಏನಾರೇ ಇಡ್ಲಿ, ಆ ಹಾಲ್ ಮತದಾಗ ತೆಗೆದ್ರು ಆ ಪುಸ್ತಕ ಹುಡುಕಿ ತೆಗ್ಯಾವನೇ ರೀ, ಮತ್ ನಾ ತೆಗ್ಯಾವಲ್ರಿ. ಹಾ, ಪುಸ್ತಕ ಹುಡುಕಿ ತೆಗ್ಯಾವನೇ ರೀ. ಬುಕ್ ಇರ್ತಿದ್ದು ಓದಾವಲ್ರಿ ಜಾಸ್ತಿ ನಾನು.
ಹಾ ಹಾ.
ಅವನೇ ತೆಗೆದು ಹುಡುಕಿ ಉತ್ತರ ಹೇಳ್ಬೇಡ ಅವ್ರು. ಹಂಗೊಂದ್ ಸಿಸ್ಟಮ್ ರೀ.
ಅಂದ್ರೆ ನೀವು ಅವ್ರ ಇದಾರ ಅನ್ನೋ ಧೈರ್ಯ ಮೇಲೆ ಹಾಡ್ಕಿ ಮಾಡ್ತಿದ್ರಿ.
ಹಾ ರೀ. ಮತ್ತ ಮುಂದ ಹಂಗ ನಡೀತ್ರಿ ನಮ್ದು ಮ್ಯಾಳ ಫುಲ್ ಟ್ರೆಂಡ್ ಅಂದ್ರೆ ಏನ್ರಿ, ನಾವ್ ಒಂದ್ ವಾರಗಟ್ಲೆನೆ ಹಿಂಗ ಹಾಡ್ಕಿ ಹೋಗ್ಯಾವ.
ಹೋಗ್ಯಾರ.
ಒಂದ್ ವಾರಗಟ್ಲೆ ರೀ. ನಮ್ಮ ಊರಾಗ ಸುಮಾರು 4 ಮ್ಯಾಳ ಇದ್ದು ರೀ. ತೊರವಿ ಲಕ್ಕಪ್ಪಂದು, ತೊರವಿ ರೇವಣಸಿದ್ದಂದು, ತೊರವಿ ಸಾಬು, ತೊರವಿ ಪರ್ಸು. ಒಂದ್ ವಾರಗಟ್ಲೆ ದಿವ್ಸ 4 ಮ್ಯಾಳ ಹೋಗ್ತಿದ್ರು.
ಹಾ ರೀ.
ಅಷ್ಟ ಒಂದ್ ಹವಾ ಐತ್ರಿ ಅವಾಗ.
ಹೋಗ್ತಿದ್ರು.
ಇತ್ತಿತ್ಲಾಗ ಮುಂದ 2014ರಾಗ ನಮ್ಮ ಹಾಡ್ಕಿ ಗಾಡಿನ ಆಕ್ಸಿಡೆಂಟ್ ಆಗ್ಬಿಡ್ತ್ರಿ.
ಹ್ಮ್ ರೀ. ಯಾರ್ದ್ರಿ?
ನಮ್ಮದೇ ರೀ.
ನಿಮ್ದ್ರಿ?
ಹಾನ್ ರೀ. ಇಂಡಿ ಜಟ್ಟಪ್ಪಗ ನನಗ ಸಿಂದಗಿ ತಾಲೂಕು ಗುರುಗುಂಡಿಗೆ ಹಾಡ್ಕಿ ಇದ್ದು ರೀ. ಹಾಡ್ಕಿಗೆ ಹೊಂಟಿದ್ದಾರೆ ನಾವು. ಬಿಜಾಪುರ ದಾಟಿ ಕೌಲ್ಗಿ, ಕುಮಟಗಿ, ಮುಂದೆ ಕಗ್ಗೋಡ್ ಬತ್ರಿ. ಹೊನಟಗಿ ಕುಮಟಗಿ ದಾಟಿ ಕಗ್ಗೋಡ, ಕಗ್ಗೋಡ ದಾಟೋದಕ್ಕ ಆಕ್ಸಿಡೆಂಟ್ ಆಗ್ಬಿಡ್ತ್ರಿ.
ಕಗ್ಗೋಡ್.
ಅಲ್ಲೇ ನಮ್ಮ ಡಗ್ಗ ಬಾರ್ಸು ಹುಡುಗೊಬ್ಬ ಫೇಲ್ ಆದ್ರಿ. ಒಂದು ಇಬ್ರು ಮೂರ್ ಮಂದಿ ಕಾಲ್ ಮುರಿತು. ಹೆಂಗಾಗಿ ಅಲ್ಲಿ ಹಿಡ್ಕೊಂಡ್ ನಮ್ದು ಮ್ಯಾಳ ಸ್ವಲ್ಪ
ಈಗೇನ್ ಮ್ಯಾಳ ಬಂದ್ ಮಾಡ್ಯಾರ, ಚಾಲು ಅದ್ರಿ?
ಹೋಗ್ತೀನ್ರಿ ಎಲ್ರಿ ಒಂದೊಂದು ಕಾರ್ಯಕ್ರಮ ಹಿಂಗೆ.
ಒಂದೊಂದ್ರಿ.
ಹಾ ರೀ.
ಅಂದ್ರೆ ಈಗ ಅದ್ರ ಮೇಲೆ ಏನ್ ಡಿಪೆಂಡ್ ಇಲ್ರಿ?
ಡಿಪೆಂಡ್ ಇಲ್ರಿ. ಅಲ್ಲಿ ಮುಂದೆ ನಾವ್ 2 ವರ್ಷ ಬಿಟ್ಟೆ ರೀ. ಗುರ್ಲಿಂಗ್ ಮಾಸ್ತರ್ ಬಂದ್, ಯಾಕೆ ಕುಂಡಿರ್ತಿಪ್ಪ ನೀ ಯಾವತ್ತು ಹಾಡ್ದವದಿ, ನನ್ನ ಜೊತೆ ಬಾ ಅಂತೇಳಿ ಈಗ ಕರ್ಕೊಂಡ್ ಹೊಂಟಾರಿ. ಈಗ 8 ವರ್ಷ ಆಯ್ತು ಅವ್ರ ಮ್ಯಾಳೆಗೆ ಹೊಂಟೀನ್ರಿ ನಾನು.
ಅವ್ರ ಮ್ಯಾಳ ಅಂದ್ರೆ ಒಟ್ಟ ಎಲ್ಲಾರು ಒಬ್ಬ ಕಲಾವಿದ್ರ ಹೊಟ್ಟೆ ತುಂಬೇಕ್ ಅಷ್ಟೇ ರೀ.
ಹ್ಞೂ ರೀ. ನಡ್ದದ್ರಿ.
ಅಂದ್ರೆ ಎಲ್ಲಾ ಈಗಿನ ಪರಿಸ್ಥಿತಿ ಲೆಕ್ಕಲೆ ನೋಡ್ತಂದ್ರ ರೀ, ನಮ್ಗೆ ಯಾವ್ದು ಕೂಡ ಭೇದ ಭಾವ ಇಲ್ರಿ. ಬಟ್ ಹಿರಿ ಕಲಾವಿದರ ಸಾಕಷ್ಟು ದೇವ್ರ ಮೇಲೆ ಭಕ್ತಿ ಇಟ್ಟು ದುಡ್ದಾರ್ರಿ.
ಏ ದೊಡ್ಡದೇವ್ ದೊಡ್ಡದೇವ್ರಿ.
ದುಡ್ದಾರು, ಬಟ್ ಅವ್ರಿಗೆ ಬೆಲೆ ಇಲ್ಲ ಅನ್ನೋದು ಒಂದು ಬ್ಯಾಸರ ಆಗ್ತದ್ರಿ ನಮ್ಗೆ ಅಷ್ಟೇ ರೀ.
ಹೌದೌದು.
ಅದ್ ಬಿಟ್ರೆ ಬೇರೆ ಏನಿಲ್ರಿ.
ಹಾ
ಯಾಕಂತಂದ್ರ ನೀವು ಅಭ್ಯಾಸ ಮಾಡಿದಷ್ಟ ಈಗಿನ ಮ್ಯಾಳದವ್ರು ಯಾರು ಮಾಡಕ್ ಸಾಧ್ಯ ಇಲ್ರಿ. ಯಾಕಂದ್ರ ಈಗೆಲ್ಲಾ ಸೋಷಿಯಲ್ ಮೀಡಿಯಾ ಬಂದದ್ರಿ, ಅದ್ರಾಗ ನೋಡಿ ಕೂಡ ನಾವು ಬರ್ಕೊಂಡ್ ಹೇಳ್ಬೋದ್ರಿ.
ಹಾ, ಹೇಳ್ಬೋದು.
ಅವಾಗ ಹಂಗಿಲ್ಲ.
ಅವಾಗ ಹಂಗಿಲ್ಲ. ನಾವು ಒಂದ್ ನಿಜ ಸಂಗತಿ ಹೇಳ್ತೇನ್ರಿ ನಿಮ್ಗ. ಈ ನಾನು ಬಾಲ್ಯ ಕಲಾವಿದ ಇದ್ದಾಗ ಈ ಮೀಡಿಯಾ ಗಿಡ ಇತ್ತಂದ್ರಿ ಬಾಳ ಅವಾರಿ ನಮ್ದು.
ಹಾ ರೀ.
ನಾವು ಈಗ ಯಾಕಂದ್ರೆ ನೀವು ನೋಡಿಲ್ಲ, ಗೊತ್ತಿಲ್ಲ.
ನೋಡಿಲ್ಲ,
ಯಾಕಂದ್ರೆ ನಾವು ಆ ತರ ಮಾಡೇವ್ರಿ. ನಾವು ನಾಟಕ ಮಾಡೋ ಮುಂದ ಅದು ನೀವು ನೋಡಿದ್ರಪ್ಪ ಅಂತಂದ್ರ ಅದು ಏನ್ ಹೇಳ್ಬಾರ್ದಲ್ಲ.
ಈಗ ನಾಟಕನು ಪ್ರಾರಂಭ ಮಾಡಿದ್ರಿ, ನಾಟಕದಾಗ?
ಇಲ್ರಿ, ಎಲ್ಲಾ ಬಿಟ್ಟೇವ್ರಿ. ಒಂದ್ 3 ವರ್ಷ ಮಾಳಿಂಗರಾಯನ ಆಟ ಸ್ವಂತ ನಾವೇ ಇನ್ನೊಬ್ಬ ನಾನು ಕೂಡಿ ಸಾಹಿತ್ಯ ಬರೆದು ಆ ನಾಟಕನೇ ಬರೆದು 3 ವರ್ಷ ಕಂಪ್ನಿ ಇಟ್ಟಿದ್ದೇವ್ರಿ ಅದನ್ನ.
ಹಾ ಹಾ
ಆ ಮುಂದ ನಡಿಲಿಲ್ರಿ, ಬಿಟ್ಬಿಟ್ಟೇವ್. ನಾವ್ ಈ ಕಡೆ ಅಮೋಘಸಿದ್ಧನ ಮಾರ್ಗಕ್ಕೆ ಏನ್ ಸೇರ್ಕೊಂಡೇವಿ, ಅದ್ರ ಮ್ಯಾಗ ಇದು ಒಂದೇ ಹಿಡ್ಕೊಂಡ್ ಹೊಂಟ್ ಬಿಟ್ಟೇವ್ರಿ.
ಇಲ್ಲಿ ಒಟ್ಟು ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಯಾಕಂತಂದ್ರ ನಿಮಗೆಲ್ಲ ಬಹಳಷ್ಟು ಕಡೆ ನೀವು ನೋಡಿರ್ಕಿಲ್ಲ. ಬಟ್ ಈಗ ಏನೋ ಸಂಕನಾಳ್ ಗುರ್ಲಿಂಗ್ ಮಾಸ್ತರ್ ಜೋಡಿ ಸಾಥ್ ಕೊಡಕಂತೇಳಿ ಹಾಡಕ್ ಹೋಗೋದ್ರಿಂದ ನಿಮ್ಗೆ ಪರಿಚಯ ಇದ್ದಿರ್ಬೋದು. ಬಟ್ ಬಹಳಷ್ಟು ಒಂದು ಟೈಮ್ದಲ್ಲಿ ತನ್ನದೇ ಆದಂತ ಒಂದು ಟ್ರೆಂಡ್ ಇಟ್ಕೊಂಡು ಬೆಳೆದಿರ್ತಕ್ಕಂಥ ಮ್ಯಾಳಗಳು ಸಾಕಷ್ಟು ಅದಾವು. ಅದ್ರಾಗ ನಮ್ಮ ತೊರವಿ ರೇವಣಸಿದ್ದ ಮಾಸ್ತರ್ ಒಬ್ರು ಕೂಡ. ಯಾಕಂತಂದ್ರ ಎಲ್ಲೋ ಕಲಾವಿದ್ರಿಗೆ ಒಂದೊಂದ್ಸಲ ಬ್ಯಾಸರ ಆಗಿ ಒಂದೊಂದ್ಸಲ ಬ್ಯಾಸರ ಆಗ್ತದ. ಯಾಕಂದ್ರ ಕಲಾವಿದ್ರ ಜೀವನ ಅಂದ್ರ ಹಂಗ ಇರಂಗಿಲ್ಲ. ಇವತ್ತು ನಾವ್ ಇಲ್ಲಿ ಬಿಟ್ಟು ಮುಂದ್ ಹೊಂಟು ಅಂದ್ರೆ ಹಿಂದೆ ಏನಾಗ್ತದ ಅನ್ನೋದು ದೇವ್ರಿಗೆ ಗೊತ್ತು. ಅಂತ ಒಂದು ಪರಿಸ್ಥಿತಿ ಒಳಗ್ ಕಲಾವಿದರು ಇದ್ದಿರ್ತಾರ. ದಯವಿಟ್ಟು ಆದಷ್ಟು ಕಲಾವಿದರಿಗೆ ಬೆಲೆ ಕೊಡ್ರಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಕಲಾವಿದರ ಮೇಲೆ ಇರ್ಲಿ. ಯಾಕಂತಂದ್ರ ಹೊಟ್ಟಿ ಜೀವನ ಅಂದ್ರ ಅಷ್ಟ ಸಸಾರಿಲ್ಲ. ಜಗತ್ನ್ಯಾಗ ಏನಾದ್ರು ಮನುಷ್ಯಾಗ ಶತ್ರು ಯಾರಾದ್ರೂ ಇದ್ರ ಅದು ಹೊಟ್ಟಿ ಮಾತ್ರ ದೊಡ್ಡ ಶತ್ರು ಐತಿ. ಹೊಟ್ಟಿ ತುಂಬಿಸ್ಕೊಕ ಏನೋ ಮಾಡ್ಬೇಕಾಗ್ತದ, ಮಾಡ್ಕೋತ ಹೊಂಟಿರ್ತಾರ ಹಂಗ. ಬಟ್ ಕಲಾವಿದ್ರ ನಾವ್ ಏನೋ ಒಂದ್ ದೊಡ್ಡ ಸಾಹೇಬಾಗು ಟೈಮ್ನ್ಯಾಗ ಡೊಳ್ಳಿನ ಹಾಡ್ಕಿ ಚಟದೊಳಗ ಅಥವಾ ಯಾವ್ದೋ ಒಂದು ಭಜನಾ ಚಟದೊಳಗ ಬಿದ್ದೇ ಬೀಳ್ತೇವಿ. ಬಟ್ ಅದ ಮುಂದ ಟೈಮ್ ಗೊತ್ತಾಗ್ತದ, ಆ ಟೈಮ್ನ್ಯಾಗ ನಾ ಗಪ್ ಸಾಲಿ ಕಲ್ದ್ರ ನೌಕರಿ ಹಿಡಿದ್ರೆ ಚಲೋ ಆಗ್ತಿತ್ತು ಅನ್ನೋಂತ ವಿಷಯ ಅದ. ಬಟ್ ಕಲಾವಿದರು ಕೂಡ ಬೇಜಾರಾಗುವಂತ ವಿಷಯ ಅಂತೂ ಏನೂ ಇಲ್ಲ ಇಲ್ಲದ್ರಾಗ. ಯಾಕೆ ಇಲ್ಲ ಅಂತ ಕೇಳಿದ್ರ, ಇವತ್ತ ನಾವೇನ್ ಈ ಕಲಾವಿದ್ರು ಏನ್ ಸೇವೆ ಮಾಡ್ಯಾರಲ್ಲ ಇವತ್ತು ಈ ದೇವಸ್ಥಾನ ಅಂದ್ರ ಅಮೋಕ್ಷದಾಗ್ಲಿ ಮಾಳಿಂಗರಾಗ್ಲಿ ಬೀರ್ ದೇವ್ರದ್ ಏನ್ ಸೇವೆ ಮಾಡ್ಯಾರಲ್ಲ, ಇದೆಲ್ಲ ಇವ್ರಿಗಿಲ್ಲದ ಫಾಯ್ದೆ. ಇವ್ರು ಬರುವಂತ ಮಕ್ಕಳ ಮೊಮ್ಮಕ್ಕಳಿಗೆ ದೇವ್ರು ಎಲ್ಲಾ ಕೊಟ್ಟ ಕಾಪಾಡ್ತಾನ ಅನ್ನೋ ನಂಬಿಕೆ ಮಾತ್ರ ಎಲ್ಲಾರ್ಗು ಐತಿ. ಆ ದೇವ್ರ ಕೊಟ್ಟದ್ದನ್ನ ಯಾವತ್ತೂ ಇಟ್ಕೊಳಂಗಿಲ್ಲ, ವಾಪಸ್ ಕೊಟ್ಟೆ ಕೊಡ್ತಾನ. ಅದ್ ಇವ್ರ ಮಕ್ಕಳ ರೂಪದಾಗ ಕೊಡ್ಬೋದು ಅಥವಾ ಇವ್ರ ಮೊಮ್ಮಕ್ಕಳ ರೂಪದಾಗ ಕೊಡ್ಬೋದು. ಅಂತ ಒಂದು ಶಕ್ತಿಯ ಭಗವಂತನ ಹತ್ತಲ್ಲಿ ಐತಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.